AVATHARA PURUSHA. Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಗುರುಗಳು ಮೈಸೂರಿನಿಂದ ವಿಜಯ ಯಾತ್ರೆಯನ್ನು ಮುಂದುವರಿಸಿ ನಂಜನಗೂಡು, ಚಾಮರಾಜನಗರದ ಮಾರ್ಗವಾಗಿ ತಮಿಳುನಾಡಿನ ಸತ್ಯಮಂಗಲಕ್ಕೆ ಆಗಮಿಸಿದರು. ದಾರಿಯುದ್ದಕ್ಕೂ ಭಕ್ತಿ ಗೌರವಪೂರ್ವಕವಾಗಿ ಜನ ನೀಡಿದ ಸ್ವಾಗತವನ್ನು ಸ್ವೀಕರಿಸಿ ಎಲ್ಲರಿಗೂ ಮಂಗಳವನ್ನು ಬಯಸುತ್ತಾ ತಮಿಳುನಾಡಿನ ಪ್ರಥಮ ವಾಸ್ತವ್ಯಕ್ಕೆ ದಯಮಾಡಿಸಿದರು. ಹೋದೆಡೆಗಳಲ್ಲೆಲ್ಲ ಗುರುಗಳು ಸಾಧಾರಣವಾಗಿ ಕನ್ನಡ, ತೆಲುಗು, ಸಂಸ್ಕೃತ ಭಾಷೆಯಲ್ಲಿ ಸಂದರ್ಭಾನುಸಾರ ಉಪನ್ಯಾಸ ಮಾಡುತ್ತಿದ್ದರು. ವಿದ್ವತ್ ಸಭೆಗಳಲ್ಲಿ ಅಧ್ಯಕ್ಷ ಭಾಷಣ, ಅನುಗ್ರಹ ಭಾಷಣಗಳು ಸಂಸ್ಕೃತದಲ್ಲಿ ನಡೆಯುತ್ತಿದ್ದವು. ಆದರೆ ಅಲ್ಲಿನ ಕೆಲವು ಜನ ಪ್ರಮುಖರು ಮಠದ ಕಾರ್ಯಭಾರಿಯಾಗಿದ್ದ ಶ್ರೀಕಂಠ ಶಾಸ್ತ್ರಿಗಳವರನ್ನು ಭೇಟಿ ಮಾಡಿ, ಗುರುಗಳು ಇಂದು ತಮಿಳಿನಲ್ಲಿ ನಾಲ್ಕು ಮಾತನ್ನಾದರೂ ಆಡಿ ಅನುಗ್ರಹಿಸಬೇಕು. ಸಾಧಾರಣವಾಗಿ ಇತ್ತ ಕಡೆಯೆಲ್ಲ ಶೃಂಗೇರಿಯ ಗುರುಗಳು ಸಂಚಾರ ಬಂದಾಗ ಸಂಸ್ಕೃತದಲ್ಲಿಯೇ ಉಪನ್ಯಾಸ ಕೊಡುತ್ತಾರೆ. ಸಂಸ್ಕೃತವು ಬಹುಜನಕ್ಕೆ ಅರ್ಥವಾಗದ ಭಾಷೆಯಾಗಿದೆ. ಆದ್ದರಿಂದ ಶ್ರೀಗಳವರು ತಮಿಳಿನಲ್ಲಿ ನಾಲ್ಕು ಮಾತನ್ನಾದರೂ ಆಡಿ ಉಪದೇಶ ಭಾಷಣವನ್ನು ಅನುಗ್ರಹಿಸಬೇಕೆಂದು ಭಕ್ತಾದಿಗಳು ಪ್ರಾರ್ಥಿಸುತ್ತಾರೆ ಎಂಬುದಾಗಿ ವಿಜ್ಞಾಪಿಸಿದರು. ಶ್ರೀಕಂಠ ಶಾಸ್ತ್ರಿಗಳಿಗೆ ಯೋಚನೆಯಾಯಿತು. ಗುರುಗಳಿಗೆ ತಮಿಳು ಭಾಷೆಯ ಪರಿಚಯವಿಲ್ಲವೆಂದು, ಅವರು ಕಲಿತುದೆಲ್ಲ ಕನ್ನಡ, ಸಂಸ್ಕೃತ, ತೆಲುಗು ಮಾತ್ರವೆಂದು, ಅವರನ್ನು ತಮಿಳಿನಲ್ಲಿಯೇ ಮಾತನಾಡಬೇಕೆಂದು ಪ್ರಾರ್ಥಿಸುವುದು ಯುಕ್ತವಲ್ಲವೆಂದು ಆ ಜನಕ್ಕೆ ತಿಳಿಹೇಳಿದರು. ಆದರೆ ಬಂದಿದ್ದ ಆ ಪ್ರಮುಖರು ನಾಲ್ಕೇ ಮಾತನ್ನಾಡಿದರೂ ಸಾಕು, ಅದೇ ನಮಗೆ ಅನುಗ್ರಹ ಎಂದು ಕೃತಾರ್ಥರಾಗುತ್ತೇವೆ ಎಂದು ಕಳಕಳಿಯಿಂದ ಬಿನ್ನವಿಸಿದರು. ಶ್ರೀಕಂಠ ಶಾಸ್ತ್ರಿಗಳಿಗೆ ಏನು ಮಾಡುವುದೆಂದು ತೋಚದೆ ನೇರವಾಗಿ ಗುರುಗಳಲ್ಲಿಗೆ ಬಂದರು. ಆತಂಕದಿಂದ ಇದ್ದ ಶಾಸ್ತ್ರಿಗಳನ್ನು ಕಂಡ ಗುರುಗಳು ವಿಷಯವೇನೆಂದು ಪ್ರಶ್ನಿಸಿದರು. ಶಾಸ್ತ್ರಿಗಳು ಆ ಜನಗಳು ಹೇಳಿದ ಎಲ್ಲವನ್ನೂ ಅರಿಕೆ ಮಾಡಿದರು. ಅದಕ್ಕೆ ಶ್ರೀ ಗುರುವರ್ಯರು, ಆಗಲಿ, ಶ್ರೀ ಶಾರದಾಂಬೆಯ ಇಚ್ಛೆಯಿಂದಲೇ ತಮಿಳಿನಲ್ಲಿಯೇ ನಾಲ್ಕು ಮಾತು ಹೇಳಿದರಾಯಿತು, ಅವರ ಉತ್ಸಾಹವೇಕೆ ಭಂಗ ಮಾಡಬೇಕು ಎಂದು ಅಪ್ಪಣೆ ಕೊಡಿಸಿದರು. ಶಾಸ್ತ್ರಿಗಳಿಗೆ ಆಶ್ಚರ್ಯವಾಯಿತು. ತಮಿಳು ಬಾರದವರು ತಮಿಳಿನಲ್ಲಿ ಮಾತನಾಡಲು ಸಾಧ್ಯವೇ? ಎಲ್ಲಾದರೂ ಆಭಾಸವಾದರೆ ಏನು ಗತಿ ಎಂದು ಚಿಂತೆಯೂ ಆಯಿತು. ಆ ಸಂಜೆ ಕಾರ್ಯಕ್ರಮಗಳೆಲ್ಲವೂ ಮುಗಿದ ಬಳಿಕ ಶ್ರೀ ಗುರುವರ್ಯರು ಉಪನ್ಯಾಸ ಪೀಠಕ್ಕೆ ದಯಮಾಡಿಸಿದರು. ಅವರ ಅಮೃತವಾಣಿಯನ್ನಾಲಿಸಲು ಕಾತುರರಾಗಿದ್ದ ಭಕ್ತಾದಿಗಳು ಎದ್ದು ನಿಂತು ತಮ್ಮ ಭಕ್ತಿ ಗೌರವಗಳನ್ನು ಸೂಚಿಸಿದರು. ಗುರುವರ್ಯರು ಪೀಠದಲ್ಲಿ ಕುಳಿತುಕೊಂಡರು. ಬಳಿಕ ಉಪನ್ಯಾಸವನ್ನಾರಂಭಿಸಿದರು. ಅಚ್ಚ ತಮಿಳಿನಲ್ಲಿ ನಿರರ್ಗಳವಾಗಿ ಗುರುಗಳು ಮಾತನಾಡುತ್ತಿದ್ದರೆ ಸಭೆಯಲ್ಲಿದ್ದ ಭಕ್ತರೆಲ್ಲರೂ ಹರ್ಷದಿಂದ ಉಬ್ಬಿಹೋದರು. ಗುರುಗಳು ಸರಳವೂ ಅರ್ಥಗರ್ಭಿತವೂ ಸುಂದರವೂ ಆದ ಉಪದೇಶವನ್ನು ತಮಿಳಿನಲ್ಲಿಯೇ ಅನುಗ್ರಹಿಸಿದರು. ಶಾಸ್ತ್ರಿಗಳಿಗಂತೂ ಪರಮಾಶ್ಚರ್ಯವಾಯಿತು. ಗುರುಗಳು ಇದೇ ಮೊದಲು ತಮಿಳುನಾಡಿಗೆ ಬಂದಿದ್ದು. ಶೃಂಗೇರಿಯಲ್ಲಿ ತಮಿಳು ಭಕ್ತರೊಡನೆ ಮಾತನಾಡಲು ಅಲ್ಪ ಸ್ವಲ್ಪ ತಮಿಳು ಕಲಿತಿರಬಹುದಾದರೂ ಈ ರೀತಿ ನಿರರ್ಗಳವಾಗಿ ಪಂಡಿತರಂತೆ ಮಾತನಾಡಲು ಸಾಧ್ಯವಿಲ್ಲ. ಶ್ರೀಕಂಠ ಶಾಸ್ತ್ರಿಗಳು ಶ್ರೀ ಗುರುವರ್ಯರು ತಮ್ಮ ಸಾಧನೆಯ ಅತ್ಯಲ್ಪ ಕಾಲದಲ್ಲಿಯೇ ಗಳಿಸಿದ್ದ ಈ ಶಕ್ತಿಯನ್ನು ಕಂಡು ವಿಸ್ಮಿತರಾದರು. ಮುಂದೆ ಗುರುವರ್ಯರು ಹೋದೆಡೆಯಲ್ಲೆಲ್ಲ ತಮಿಳಿನಲ್ಲೇ ಉಪನ್ಯಾಸ ಮಾಡಿದರು. ಮುಂದೆ ಸತ್ಯಮಂಗಳದಿಂದ ರಾಮೇಶ್ವರ, ಅಲ್ಲಿಂದ ಮಧುರೆ, ತಿನ್ನವೆಲ್ಲಿ ಜಿಲ್ಲೆ, ಹೀಗೆ ಹಲವಾರು ಕಡೆ ಸಂಚರಿಸಿದ ಶ್ರೀ ಗುರುವರ್ಯರು ತಿರುವಾಂಕೂರಿಗೆ ತಲುಪಿದರು. ಅಲ್ಲಿ ಹಲವು ದಿನ ವಾಸವಿದ್ದು ಎಲ್ಲರನ್ನೂ ಅನುಗ್ರಹಿಸಿ ಅಲ್ಲಿಂದ ಮುಂದೆ ಶ್ರೀ ಆದಿಶಂಕರರ ಜನ್ಮಸ್ಥಳವಾದ ಕಾಲಟಿ ಕ್ಷೇತ್ರವನ್ನು ತಲುಪಿದರು. ಶ್ರೀ ಸಚಿದಾನಂದ ಶಿವಾಭಿನವ ನೃಸಿಂಹ ಭಾರತಿ ಸ್ವಾಮಿಗಳವರು ಕಾಲಟಿ ಕ್ಷೇತ್ರವನ್ನು ಪರಿಷ್ಕರಿಸಿ ಶ್ರೀ ಶಂಕರ ಭಗವತ್ಪಾದರ ಮತ್ತು ಶ್ರೀ ಶಾರದಾಂಬಾ ದೇವಸ್ಥಾನಗಳನ್ನು ನಿರ್ಮಿಸಿದರು. 1910ರಲ್ಲಿ ಉದ್ಧರಿಸಲ್ಪಟ್ಟ ಈ ಸ್ಥಳದಲ್ಲಿ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಒಂದು ವೇದ ಪಾಠಶಾಲೆಯನ್ನು ಮತ್ತು ಅಗ್ರಹಾರವನ್ನು ಕಟ್ಟಿಸಿದರು. 1927ರಲ್ಲಿ ತಾವು ಆ ಸ್ಥಳಕ್ಕೆ ಭೇಟಿ ಇತ್ತಾಗ ಉಚ್ಚ ಶಿಕ್ಷಣವೀಯುವ ವೇದಾಂತ ಪಾಠಶಾಲೆಯನ್ನು ಸ್ಥಾಪಿಸಿದರು ಮತ್ತು ಅಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ವಸತಿ ಸೌಕರ್ಯವನ್ನು, ಅವರ ಖರ್ಚು ವೆಚ್ಚಕ್ಕೆ ಸಾಕಾಗುವಷ್ಟು ವಿದ್ಯಾರ್ಥಿ ವೇತನವನ್ನೂ ಸಹ ಕಲ್ಪಿಸಿದರು. ಕಾಲಡಿಯಲ್ಲಿ ತಮ್ಮ ಸಂಕಲ್ಪ ಪೂರ್ಣವಾದ ಬಳಿಕ ಕೊಯಮತ್ತೂರು ಜಿಲ್ಲೆಯ ಮಾರ್ಗವಾಗಿ ಮತ್ತೆ ನಂಜನಗೂಡಿಗೆ ದಯಮಾಡಿಸಿದರು. ಅಲ್ಲಿಯೂ ಸಹ ಒಂದು ಪಾಠಶಾಲೆಯನ್ನು ಸ್ಥಾಪಿಸಿ ಆ ಬಳಿಕ 1927ರ ಕೊನೆಗೆ ಶೃಂಗೇರಿಗೆ ಹಿಂತಿರುಗಿ ಬಂದರು. ಅಷ್ಟರಲ್ಲಾಗಲೇ ಗುರುಗಳಿಗೆ ಲೌಕಿಕದ ಸಂಪರ್ಕ ಸಾಕೆನಿಸಿತ್ತು. ಅವರ ಪ್ರೀತಿ ವಿಶ್ವಾಸಗಳು ಸರ್ವರಿಗೂ ಸಮಾನವಾಗಿದ್ದು ಸಮಾಜದ ಉಚ್ಚ ವರ್ಗದವರು, ಕೆಳವರ್ಗದವರು, ಶ್ರೀಮಂತ ಬಡವ, ಕಲಿತವರು ಕಲಿಯದವರು, ಹಿಂದೂಗಳು ಹಿಂದುವೇತ್ತರರು, ಆಸ್ತಿಕರು ಮತ್ತು ನಾಸ್ತಿಕರು ಮುಂತಾದವರೆಲ್ಲರನ್ನೂ ಆಕರ್ಷಿಸಿ ವಿಶ್ವಾಸ, ದಯೆ, ಕರುಣೆಯಿಂದ ಕಾಣುತ್ತಿದ್ದರು. ನಾಸ್ತಿಕರಾದವರನ್ನು ಧರ್ಮದತ್ತ ನಡೆಸಿ ಅಂತಹವರಲ್ಲಿ ಹೊಸ ಬೆಳಕು ಮೂಡಿಸುತ್ತಿದ್ದರು. ಅವರ ಉಪದೇಶವು ಧರ್ಮಾಚರಣೆಯಲ್ಲಿದ್ದವರಿಗಂತೂ ಶಕ್ತಿವರ್ಧಕ ಔಷಧಿಗಳಾಗಿದ್ದವು. ಗುರುಗಳ ಸಂಚಾರ ಕಾಲದಲ್ಲಿ ಜೀವನದಲ್ಲಿ ನಂಬಿಕೆ ಶ್ರದ್ಧೆ ಕಳೆದುಕೊಂಡು ಗುರುಗಳ ಸಂಚಾರ ಕಾಲದಲ್ಲಿ ಜೀವನದಲ್ಲಿ ನಂಬಿಕೆ ಶ್ರದ್ಧೆ ಕಳೆದುಕೊಂಡು ದಾರಿ ತಪ್ಪಿದವರೆಷ್ಟೋ ಮಂದಿ ಸರಿದಾರಿಗೆ ಬಂದು ಜೀವನದ ಸಾರ್ಥಕತೆ ಕಂಡುಕೊಂಡರು. ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಅಷ್ಟಾಂಗ ಯೋಗ ಮಾರ್ಗದಲ್ಲಿ ಸಾಧನೆ ನಡೆಸಿದ್ದರು. ಸನ್ಯಾಸಾನಂತರ ತಮ್ಮ ವೇದಾಂತ ವಿದ್ಯಾಭ್ಯಾಸ ಪೂರ್ಣವಾದ ಬಳಿಕ ಗುರುಗಳು ರಾಜಯೋಗದ ಕಠಿಣ ತಪಶ್ಚರ್ಯೆಯನ್ನು ಕೈಗೊಂಡಿದ್ದರು. ಸದಾಕಾಲವೂ ಪಾರಮಾರ್ಥಿಕ ವಸ್ತುವಿನತ್ತಲೇ ಅವರ ದೃಷ್ಟಿಯಿದ್ದುದರಿಂದ ಬಾಹ್ಯ ವ್ಯಾಪಾರದಲ್ಲಿ ಅವರು ಅನಾಸಕ್ತರಾಗಿದ್ದರು. ಶ್ರೀ ಶಾರದಾ ದೇವಾಲಯದ ಕುಂಭಾಭಿಷೇಕವಾದ ನಂತರ ಅವರ ತಪಶ್ಚರ್ಯೆ ಇನ್ನೂ ಕಠಿಣವಾಯಿತು. ಆ ಮಧ್ಯದಲ್ಲಿ ಭಕ್ತರಿಂದ ಅನೇಕ ಪ್ರಾರ್ಥನೆಗಳು ಬಂದುದರಿಂದ ಅವರು ಸಂಚಾರ ಕಾರ್ಯವನ್ನು ಕೈಗೊಳ್ಳಬೇಕಾಯಿತು. ಸದಾ ಪರಬ್ರಹ್ಮ ಚಿಂತನೆಯಲ್ಲೇ ಇರುತ್ತಿದ್ದ ಗುರುವರ್ಯರು ಸಂಪೂರ್ಣವಾಗಿ ಬಾಹ್ಯ ವ್ಯಾಪಾರದಿಂದ ದೂರವಾಗಿದ್ದರು ಅಥವಾ ಬಾಹ್ಯ ವ್ಯಾಪಾರ ಕಡಿದೆ ಹೋಗುತ್ತಿತ್ತು. ಆದರೂ ಸಹ ಸಂಚಾರ ಕಾಲದಲ್ಲಿ ಸುಮಾರು 3 ವರ್ಷಗಳು ಅವರ ನಡೆನುಡಿಗಳೆಲ್ಲವೂ ಸ್ವಾಭಾವಿಕವಾಗಿಯೇ ಇದ್ದವು. ಆ ಸಂಚಾರ ಕಾಲದಲ್ಲಿ ಅವರಿಗೆ ತಪೋನುಷ್ಠಾನಕ್ಕೆ ಸಾಕಷ್ಟು ಸಮಯವೇ ದೊರಕುತ್ತಿರಲಿಲ್ಲ. ಶೃಂಗೇರಿಗೆ ಹಿಂತಿರುಗಿದ ನಂತರ ಮತ್ತೆ ತಮ್ಮ ಸಾಧನೆಯನ್ನು ಮುಂದುವರಿಸಿದರು. ಬಾಹ್ಯ ಜಗತ್ತಿನಿಂದ ಕ್ರಮೇಣ ದೂರ ಸರಿದರು. ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳವರು ಸಾಧನೆ ಮಾಡಿದ್ದ ಸಿದ್ಧಪುರುಷರು. ಅವರಿಗೆ ಎಲ್ಲೆಲ್ಲಿ ಏನೇನು ನಡೆಯುತ್ತಿದೆ ಎಂಬುದರ ಅರಿವಾಗುತ್ತಿತ್ತು. ಯಾರ ಮನಸ್ಸಿನಲ್ಲಿ ಎಂತೆಂತಹ ಆಲೋಚನೆಗಳಿವೆ, ಯಾವ ಯಾವ ತೊಂದರೆಯಲ್ಲಿ ಸಿಲುಕಿದ್ದಾರೆ, ಯಾರು ಯಾವ ಚಿಂತೆ ವ್ಯಸನಗಳಲ್ಲಿ ಮುಳುಗಿದ್ದಾರೆ, ತಮ್ಮಲ್ಲಿಗೆ ಬರುವವರಲ್ಲಿ ಯಾರು ಪ್ರಾಮಾಣಿಕರು, ಯಾರು ಕಪಟಿಗಳು, ಯಾರು ನಿಜವಾದ ತಿಳಿವಿಗಾಗಿ ಬರುತ್ತಾರೆ, ತೋರಿಕೆಗಾಗಿ ಬರುವವರು ಯಾರು ಎಂಬುದೆಲ್ಲವೂ ಅವರಿಗೆ ತಿಳಿದು ಬಿಡುತ್ತಿತ್ತು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರು ಯೋಗ ಮಾರ್ಗದ ತುತ್ತ ತುದಿಯಲ್ಲಿದ್ದು ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದ ಮಹಾಪುರುಷರು. ಯಮ ನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧ್ಯಾಷ್ಟಾಂಗಾನುಷ್ಠಾನನಿಷ್ಠ ಎಂಬ ಬಿರುದನ್ನು ಸಾರ್ಥಕಪಡಿಸಿಕೊಂಡಿದ್ದವರು. ದಕ್ಷಿಣಾಮ್ನಾಯ ಪೀಠಾಧೀಶ್ವರರಾಗಿ ಅಕ್ಷರಶಃ ಜಗದ್ಗುರುವೇ ಆಗಿದ್ದರೂ ಸಹ ಸರಳರು, ಆಡಂಬರರಹಿತರು, ವಾತ್ಸಲ್ಯಪೂರ್ಣರೂ ಆಗಿದ್ದರು. ಪೀಠಾಧಿಪತಿಗಳಾಗಿದ್ದರೂ ಜಗದ್ಗುರುಗಳ ಲಾಂಛನಗಳನ್ನು ದೂರವಿರಿಸಿದ್ದರು. ಉಡುಗೆಯಲ್ಲಿಯೂ ಸಹ ಅತ್ಯಂತ ಸಾಧಾರಣವಾದ ಕಾಷಾಯ ವಸ್ತ್ರಗಳೇ ವಿನ ಬೆಲೆ ಬಾಳುವ ವಸ್ತ್ರಗಳನ್ನು ಧರಿಸಿದವರಲ್ಲ. ಗುರುಗಳು ಅಂತರ್ಮುಖರಾಗಿದ್ದಾಗ ತಿಂಗಳುಗಟ್ಟಲೆ ಹೊರಕ್ಕೆ ಬರದೆ ಇದ್ದು ಬಿಡುತ್ತಿದ್ದರು. ಕಾಲಾವಕಾಶ, ಏಕಾಂತತೆ ಮುಂತಾದ ಸೌಲಭ್ಯಗಳು ಸಾಧನೆಗೆ ಅತ್ಯವಶ್ಯಕವಾಗಿದ್ದರಿಂದ ಗುರುಗಳು ತಮ್ಮ ಈ ನಿಶ್ಚಿತ ಗುರಿಯನ್ನು ಮುಟ್ಟುವುದಕ್ಕೆ ಯಾವ ವಿಘ್ನಗಳೂ ಬರದಂತೆ ಹತ್ತಿರಕ್ಕೆ ಯಾರನ್ನೂ ಸೇರಿಸುತ್ತಿರಲಿಲ್ಲ. ಈ ಸಾಧನೆ ವಿನ ಏನನ್ನೂ ಮಾಡುತ್ತಿರಲಿಲ್ಲ. ನಿಶ್ಚಿತ ಗುರಿ ಸೇರಿದ ಬಳಿಕ ಮನಸ್ಸು ಹೊರ ಜಗತ್ತಿಗೆ ಬರಬೇಕಾದರೆ ಅನೇಕ ದಿನಗಳೇ ಬೇಕಾಗುತ್ತಿದ್ದವು. ಆ ಸಮಾಧಿಯ ಸಂದರ್ಭದಲ್ಲಿ ಶ್ರೀ ಗುರುವರ್ಯರ ಬಾಹ್ಯಾಚರಣೆ, ನಡವಳಿಕೆಗಳು, ಮಾತುಗಳು ಎಲ್ಲವೂ ವಿಚಿತ್ರವಾಗಿ ತೋರುತ್ತಿದ್ದವು. ಅವರ ಬಳಿ ಸುಳಿಯುತ್ತಿದ್ದ ಜನರಿಗೆ ಸಮಾಧಿಯಿಂದ ಹಿಂತಿರುಗಿದ ಬಳಿಕ ಗುರುವರ್ಯರು ಸ್ನಾನ, ಜಪ ಪೂಜಾನುಷ್ಠಾನಗಳನ್ನು ನಡೆಸುತ್ತಿದ್ದರು. ಗುರುದೇವರು ತಮ್ಮ ಕೊಠಡಿಯಲ್ಲಿ ಧ್ಯಾನಮಗ್ನರಾಗಿರುತ್ತಿದ್ದಾಗ ಅವರಿಗೆ ವಿಘ್ನವಾಗದಂತೆ ಪರಿಚಾರಕರು ಅವರ ಕೊಠಡಿ ಪ್ರವೇಶಿಸುತ್ತಿದ್ದರು. ಅವರ ದೈನಂದಿನ ಅವಶ್ಯಕತೆಗಳೇನೆಂದು ಅರಿತುಕೊಂಡು ಪೂಜಾ ಸಾಮಗ್ರಿಗಳಿಂದ ಹಿಡಿದು ಆಹಾರ ಪಾನೀಯಗಳೆಲ್ಲವನ್ನೂ ಸಿದ್ಧಪಡಿಸುತ್ತಿದ್ದರು. ಗುರುದೇವರು ಬಹಿರ್ಮುಖರಾದಾಗ ಅವರ ದೃಷ್ಟಿ ಆ ವಸ್ತುಗಳ ಮೇಲೆ ಬಿದ್ದರೆ ಬಿತ್ತು, ಇಲ್ಲದಿದ್ದರೆ ಇಲ್ಲ. ಅವರು ಅನೇಕ ದಿನಗಳ ಗಟ್ಟಲೆ ಬಹಿರ್ವ್ಯಾಪಾರದಿಂದ ಮುಕ್ತರಾಗಿ ಧ್ಯಾನಮಗ್ನರಾಗಿ ಇದ್ದು ಬಿಡುತ್ತಿದ್ದರು. ಅವರಿಗಾಗಿ ತಂದಿರುವ ಪದಾರ್ಥಗಳು ಇದ್ದಲ್ಲಿಯೇ ಹಳಸುತ್ತಿದ್ದುದನ್ನು ಕಂಡ ಪರಿಚಾರಕರು ಸದ್ದು ಮಾಡದೆ ಅವನ್ನು ತೆಗೆದುಹಾಕಿ ಸ್ಥಳವನ್ನು ಸ್ವಚ್ಛಗೊಳಿಸುತ್ತಿದ್ದರು. ಅನೇಕ ದಿನಗಳ ಕಾಲ ಆಹಾರ ಪಾನೀಯವಿಲ್ಲದೆ ಕೃಶವಾಗಿದ್ದರೂ ಗುರುಗಳು ಅಗ್ನಿಕುಂಡದ ಜ್ವಾಲೆಯಂತೆ ಪ್ರಕಾಶವನ್ನು ತೇಜಸ್ಸನ್ನು ಬೀರುತ್ತಿದ್ದರು. ಈ ಸಾಧನಾ ಕಾಲದಲ್ಲಿ ವೈದ್ಯರುಗಳಿಂದ ಗುರುದೇವರಿಗೆ ಸಾಕಷ್ಟು ತೊಂದರೆಯೂ ಅನಾನುಕೂಲವೂ ಉಂಟಾಗಿತ್ತು. ಸಾಧನೆ ತೀವ್ರವಾದಂತೆ ಅವರು ಹಸಿವನ್ನು ನಿದ್ರೆಯನ್ನೂ ಗೆಲ್ಲುವ ಮಜಲಿನಲ್ಲಿದ್ದರು. ಈ ಆಧ್ಯಾತ್ಮಿಕ ಸಾಧನೆಯ ಆಂತರ್ಯವನ್ನು ಅರಿಯದ ವೈದ್ಯರು ಇದು ಒಂದು ಮನೋರೋಗವಿರಬಹುದು ಎಂದು ಭಾವಿಸಿ ಅದರ ನಿವಾರಣೆಗಾಗಿ ಸಕಲ ಏರ್ಪಾಟನ್ನು ಮಾಡಿದ್ದರು. ಗುರುಗಳನ್ನು ನಾನಾ ವಿಧವಾಗಿ ಪರೀಕ್ಷಿಸಿದ್ದರು. ಆದರೆ ಯಾರಿಗೂ ಗುರುಗಳ ಮನಸ್ಥಿತಿಯನ್ನು ಅರಿಯಲಾಗಲಿಲ್ಲ. ಹುಚ್ಚು ಎಂದುಕೊಂಡಾಗ ಸಹಜವಾಗಿ ವರ್ತಿಸುತ್ತಿದ್ದರು. ಸರಿಯಾಗಿಯೇ ಇದ್ದಾರೆ ಎಂದುಕೊಂಡರೆ ಅವರ ಚರ್ಯೆ ಬಹಳ ವಿಚಿತ್ರವಾಗಿರುತ್ತಿತ್ತು. ಮಠದ ಆಡಳಿತ ಮಂಡಳಿ, ವೈದ್ಯರು, ಶಿಷ್ಯರಿಗೆ ಗುರುಗಳನ್ನು ಅರ್ಥ ಮಾಡಿಕೊಳ್ಳುವುದೇ ಅಸಾಧ್ಯವಾಯಿತು. ಗುರುಗಳು ಅಂತರ್ಮುಖರಾಗುವುದು ಬರಬರುತ್ತಾ ಹೆಚ್ಚಾಯಿತು. ಮಠದ ಆಡಳಿತದಲ್ಲಿ ಸಲಹೆ ಕೊಡುವುದು, ಕೆಲಸ ಕಾರ್ಯಗಳ ಪರಿಶೀಲನೆ ನಡೆಸುವುದು ಇತ್ಯಾದಿಗಳು ಕಡಿಮೆಯಾಗುತ್ತಾ ಬಂದು ನಿಂತೇ ಹೋದವು. ಶೃಂಗೇರಿ ಮಠದಂತಹ ದೊಡ್ಡ ಆಧ್ಯಾತ್ಮಿಕ ಸಂಸ್ಥೆಯ ಅಧ್ಯಕ್ಷರಾದವರು ಯಾರನ್ನೂ ನೋಡದೆ, ಯಾರಲ್ಲಿಯೂ ಮಾತನಾಡದೆ, ಯಾರಿಗೂ ಕಾಣಿಸಿಕೊಳ್ಳದೆ ತಿಂಗಳುಗಟ್ಟಲೆ ಅದೃಶ್ಯರಾಗಿ ಬಿಡುತ್ತಿದ್ದುದು, ಲೋಕ ವ್ಯವಹಾರಗಳಲ್ಲಿ ಅನಾಸಕ್ತರಾಗಿ ಬಿಡುತ್ತಿದ್ದುದು ಬಹು ಜನರಿಗೆ ಯೋಚನೆಯ ವಿಷಯವಾಯಿತು. ನೆಲಮಾವು ಮಠದ ಶ್ರೀ ಕಮಲಾನಂದ ನರಸಿಂಹಭಾರತಿ ಸ್ವಾಮಿಗಳವರು ಶ್ರೀ ಗುರುವರ್ಯರಲ್ಲಿ ಆಧ್ಯಾತ್ಮ ಮಾರ್ಗದರ್ಶನವನ್ನು, ವೇದಾಂತ ವಿದ್ಯಾಭ್ಯಾಸವನ್ನೂ ಮಾಡಿದ್ದವರು. ಶ್ರೀ ಗುರುವರ್ಯರಲ್ಲಿ ಆಧ್ಯಾತ್ಮ ಮಾರ್ಗದರ್ಶನವನ್ನು, ವೇದಾಂತ ವಿದ್ಯಾಭ್ಯಾಸವನ್ನೂ ಮಾಡಿದ್ದವರು. ಗುರುದೇವರ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಅವರಿಗೆ ಮನೋವಿಕಲ್ಪವಾಗಿ ಬಿಟ್ಟಿದೆ ಎಂಬ ವರ್ತಮಾನ ಗುರುದೇವರ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಅವರಿಗೆ ಮನೋವಿಕಲ್ಪವಾಗಿ ಬಿಟ್ಟಿದೆ ಎಂಬ ವರ್ತಮಾನ ಕಿವಿಗೆ ಬಿದ್ದು ನೆಲಮಾವು ಸ್ವಾಮಿಗಳು ತಮ್ಮ ಕಿವಿಗೆ ಬಿದ್ದು ನೆಲಮಾವು ಸ್ವಾಮಿಗಳು ತಮ್ಮ ದೂರ ದೇಶದ ಸಂಚಾರವನ್ನು ನಿಲ್ಲಿಸಿ ಶೃಂಗೇರಿಯತ್ತ ಓಡಿಬಂದರು. ನರಸಿಂಹವನಕ್ಕೆ ಧಾವಿಸಿ ಬಂದಾಗ ಅವರು ನೋಡಿದುದು ಬೀಗ ಹಾಕಿದ್ದ ಕೊಠಡಿಯೊಂದನ್ನು. ಬಾಗಿಲಲ್ಲಿ ಒಬ್ಬ ಪರಿಚಾರಕನೂ ಇದ್ದ. ಗುರುದೇವರನ್ನು ದರ್ಶಿಸುವ ತವಕದಿಂದ ಬಂದ ನೆಲಮಾವು ಸ್ವಾಮಿಗಳು ಅವನಿಗೆ ತಮ್ಮ ಅಭೀಪ್ಸೆಯನ್ನು ತಿಳಿಸಿದರು. ಆತ ಬೀಗವನ್ನು ತೆಗೆಯುವಂತಿಲ್ಲವೆಂದು, ಬೇಕಾದರೆ ಕಿಟಕಿಯ ಬಾಗಿಲನ್ನು ಸ್ವಲ್ಪ ಸರಿಸಿ ದರ್ಶನ ಮಾಡಬಹುದೆಂದು ತಿಳಿಸಿದ. ಮೆಲ್ಲನೆ ಕಿಟಕಿಯ ಬಾಗಿಲನ್ನು ಪಕ್ಕಕ್ಕೆ ಸರಿಸಿ ಮರೆಯಾಗಿ ನಿಂತ. ನೆಲಮಾವು ಸ್ವಾಮಿಗಳು ಕಿಟಕಿಯಲ್ಲಿ ಬಗ್ಗಿ ನೋಡಿದರು. ಜೀರ್ಣ ಕಾಯರಾಗಿ ಅವಧೂತರಂತೆ ಕಂಗೊಳಿಸುತ್ತಿದ್ದ ಗುರುದೇವರನ್ನು ಕೇವಲ ಕೆಲವೇ ದಿನಗಳ ಮೊದಲು ಶ್ರೀ ಗುರುದೇವರ ಸನ್ನಿಧಿಯಲ್ಲಿ ಕುಳಿತು ಭಾಷ್ಯ ಪ್ರವಚನವನ್ನು ಶ್ರವಣ ಮಾಡಿದ್ದ ನೆಲಮಾವು ಸ್ವಾಮಿಗಳಿಗೆ ಈಗ ಕೃಶರಾಗಿ ಸೊರಗಿ ಹೋಗಿದ್ದ ಗುರುದೇವರನ್ನು ನೋಡಿದೊಡನೆಯೇ ದುಃಖವು ಉಮ್ಮಳಿಸಿತು. ನಿಂತಲ್ಲಿಯೇ ಅಡ್ಡಬಿದ್ದರು ಆ ಮಹಾ ತಪಸ್ವಿಗೆ. ನಮಸ್ಕರಿಸಿ ಎದ್ದು ನಿಂತು ಸ್ವಾಮಿಗಳು ತಮ್ಮೆದುರು ಕಿಟಕಿಯ ಬಳಿಯಲ್ಲಿಯೇ ಗುರುದೇವರು ಬಂದು ದರ್ಶನ ಕೊಟ್ಟದ್ದನ್ನು ಕಂಡು ಆಶ್ಚರ್ಯಪಟ್ಟರು. ನೆಲಮಾವು ಸ್ವಾಮಿಗಳು ಮತ್ತೊಮ್ಮೆ ನಮಸ್ಕರಿಸಿ ಎದ್ದಾಗ ಸಂಜೆ 4ಕ್ಕೆ ಬನ್ನಿ ಎಂದು ಗುರುದೇವರು ಒಳಗಿನಿಂದಲೇ ಅಪ್ಪಣೆ ಮಾಡಿದರು. ನೆಲಮಾವು ಸ್ವಾಮಿಗಳ ಉತ್ಸಾಹ ಸಂತೋಷಕ್ಕೆ ಪಾರವಿರಲಿಲ್ಲ. ಸಂಜೆ 4ಕ್ಕೆ ಸರಿಯಾಗಿ ದರ್ಶನಕ್ಕೆ ಹೋದರು. ಆಗ ಅವರು ದರ್ಶಿಸುವುದು ವಿಭೂತಿ ರುದ್ರಾಕ್ಷ ಕಾಷಾಯ ವಿಭೂಷಿತರಾಗಿ ಪೀಠಸ್ಥರಾಗಿದ್ದ ಗುರುವರ್ಯರನ್ನು. ನೆಲಮಾವು ಸ್ವಾಮಿಗಳಿಗೆ ಅಚ್ಚರಿಯಾಯಿತು. ಬೆಳಗ್ಗೆ ತಾವು ಕಂಡ ಅವಧೂತರನ್ನು ಈಗ ತಾವು ಕಾಣುತ್ತಿರುವ ಪುರುಷ ಶ್ರೇಷ್ಠನನ್ನು ಹೋಲಿಸಿಕೊಳ್ಳುತ್ತಾ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಗುರುಗಳು ಪ್ರಶ್ನೆ ಮಾಡಿದರು, ಈ ಬೆಳಗ್ಗೆ ಬಂದಿರಿ? ಹೌದು ಸ್ವಾಮಿ. ನೀವು ದೂರ ದೇಶ ಪ್ರವಾಸ ಮಾಡುತ್ತಿದ್ದೀರಿ ಅಲ್ಲವೇ? ಹೌದು. ಇಲ್ಲಿಗೆ ಈಗ ಬರಲು ಕಾರಣ? ಮಹಾಸ್ವಾಮಿಗಳವರ ಶರೀರವು ಸ್ವಸ್ಥವಾಗಿರಲಿಲ್ಲವೆಂದು ಸುದ್ದಿ ಕೇಳಿದೆ. ಸ್ವತಃ ದರ್ಶನ ಮಾಡೋಣವೆಂದು ತಕ್ಷಣವೇ ಬಂದು ಬಿಟ್ಟೆ. ಹಾಗೋ ಒಳ್ಳೆಯದಾಯಿತು. ಆದರೆ ಈ ಕಾರಣಕ್ಕಾಗಿ ನೀವು ನಿಮ್ಮ ಸಂಚಾರವನ್ನು ನಿಲ್ಲಿಸಬೇಕಾಗಿರಲಿಲ್ಲ. ನೀವು ಈ ಶರೀರ ಸ್ವಸ್ಥವಾಗಿಲ್ಲದಿರುವುದರಲ್ಲಿ, ಆತ್ಮನಲ್ಲಿ ಇಲ್ಲದಿರುವುದರಲ್ಲಿ ಆಶ್ಚರ್ಯವೇನೂ ಕಾಣದು. ಈ ತನುವಿಗೆ ಶರೀರ ಮತ್ತು ದೇಹವು ಎಂಬೆರಡು ಹೆಸರುಗಳಿವೆ. ಶರೀರ ಶಬ್ದವು ಜೀರ್ಣವಾಗುವುದನ್ನು ಸೂಚಿಸುತ್ತದೆ. ದೇಹ ಶಬ್ದವು ಬೆಳೆಯುವುದನ್ನು ಸೂಚಿಸುತ್ತದೆ. ಹುಟ್ಟಿದ ಕ್ಷಣದಿಂದಲೇ ದೇಹದ ಸ್ನಾಯುಗಳು ದೊಡ್ಡವು, ಬಲಿಷ್ಠವೂ ದೃಢಯುತವೂ ಆಗಿ ಬೆಳೆಯಲು ಆರಂಭಿಸುತ್ತದೆ. ಶರೀರದ ಈ ಸ್ಥಿತಿಯಲ್ಲಿ ಅದು ದೇಹವೆನ್ನಿಸಿಕೊಳ್ಳುತ್ತದೆ. ಈ ಬೆಳವಣಿಗೆ ನಿಂತ ನಂತರ ಅದು ಕ್ರಮವಾಗಿ ನಶಿಸಲು ಆರಂಭಿಸುತ್ತದೆ. ಈ ಸ್ಥಿತಿಯಲ್ಲಿ ಅದು ಶರೀರವೆನ್ನಿಸಿಕೊಳ್ಳುತ್ತದೆ. ಆದ್ದರಿಂದ ಈ ದೇಹ ತನ್ನ ಬೆಳವಣಿಗೆ ಸ್ಥಿತಿಯ ನಂತರ ಜೀರ್ಣ ಸ್ಥಿತಿಗೆ ಹೊರಡುತ್ತದೆ. ಪೂರ್ವಾರ್ಜಿತ ಕರ್ಮಕ್ಕನುಸಾರವಾಗಿ ಅದನ್ನು ಅದು ಅನುಭವಿಸುತ್ತದೆ. ಅದಕ್ಕಾಗಿ ಗಾಬರಿ ಪಡಬೇಕಾದ, ಖಿನ್ನರಾಗಬೇಕಾದ ಕಾರಣವಿಲ್ಲ. ನನ್ನ ಬಗ್ಗೆ ಚಿಂತೆ ಮಾಡದೆ ನಿಮ್ಮ ಯಾತ್ರಾ ಕಾರ್ಯ ಮುಂದುವರಿಸಿ. ನೆಲಮಾವು ಸ್ವಾಮಿಗಳು ಗುರುದೇವರ ಈ ದಿವ್ಯವಾಣಿಯನ್ನಾಲಿಸಿ ಮನಸ್ಸಿನಲ್ಲಿಯೇ ಚಿಂತನ ಮಾಡುತ್ತಾ ತಮ್ಮ ಕಾರ್ಯಕ್ಷೇತ್ರಕ್ಕೆ ಹಿಂತಿರುಗಿದರು. ಶ್ರೀ ಗುರುವರ್ಯರೂ ಸಹ ಮತ್ತೆ ತಮ್ಮ ಏಕಾಂತವಾಸಕ್ಕೆ ಹಿಂದಿರುಗಿದರು. ಗುರುಗಳ ಆರೋಗ್ಯ ವಿಷಯದಲ್ಲಿ ಚಿಂತೆಗೊಳಗಾದವರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒಬ್ಬರು. ಅವರು ಈ ವಿಷಯವಾಗಿ ಬಹಳ ಕಾಲ ಯೋಚಿಸಿದರು. ಕಡೆಗೆ ಗುರುಗಳ ಮಾನಸಿಕ ಆರೋಗ್ಯವನ್ನು ಪರೀಕ್ಷಿಸಿ ವರದಿ ಮಾಡಲು ಸೂಕ್ತ ಸಲಹೆ ನೀಡಲು ಮನಃಶಾಸ್ತ್ರದ ಸುಪ್ರಸಿದ್ಧ ವಿದ್ವಾಂಸರಾಗಿದ್ದ ಶ್ರೀ ಗೋವಿಂದ ಸ್ವಾಮಿಯವರನ್ನು ನಿಯೋಜಿಸಿದರು. ಮಹಾರಾಜರ ಅಣತಿಯಂತೆ ಗೋವಿಂದ ಸ್ವಾಮಿಯವರು ಶೃಂಗೇರಿಗೆ ಬಂದರು. ಗುರುಗಳು ಆಗ ಅಂತರ್ಮುಖಿಗಳಾಗಿಯೇ ಇದ್ದರು. ಗೋವಿಂದ ಸ್ವಾಮಿಯವರು ತಾವು ವೈದ್ಯರೆಂದು ಹೇಳಿಕೊಳ್ಳದೆ ಸಾಮಾನ್ಯ ಭಕ್ತನಾಗಿ ಬಂದಿರುವುದಾಗಿ ತೋರಿಸಿಕೊಂಡರು. ಸಾಧ್ಯವಾದರೆ ಗುರುಗಳಿದ್ದ ಸ್ಥಳವನ್ನು ಮತ್ತು ಗುರುಗಳನ್ನು ಒಮ್ಮೆ ನೋಡಬೇಕೆಂದುಕೊಂಡು ನರಸಿಂಹವನಕ್ಕೆ ಬಂದರು. ಎಲ್ಲರೂ ಆಶ್ಚರ್ಯರಾಗುವಂತೆ ಗುರುಗಳೇ ಬಹಿರ್ಮುಖರಾಗಿ ಹೊರಗೆ ಬಂದರು. ಹಲವಾರು ದಿನಗಳಿಂದ ಅಂತರ್ಮುಖ ಸ್ಥಿತಿಯಲ್ಲಿಯೇ ಇದ್ದ ಗುರುಗಳು ಇದ್ದಕ್ಕಿದ್ದ ಹಾಗೆ ಬಹಿರ್ಮುಖರಾಗಿ ಬಿಟ್ಟರು. ಯಾಂತ್ರಿಕವಾಗಿ ಕೈಮುಗಿದು ನಿಂತುಕೊಂಡ ಗೋವಿಂದ ಸ್ವಾಮಿಯವರನ್ನು, ಗುರುಗಳೇ, ತಾವೇ ತಾನೇ ನನ್ನನ್ನು ಪರೀಕ್ಷಿಸಲು ಬಂದಿರುವುದು ಎಂದು ಕೇಳಿದರು. ಈ ಪ್ರಶ್ನೆಯನ್ನು ಕೇಳಿದ ಕೂಡಲೇ ಗೋವಿಂದ ಸ್ವಾಮಿಯವರು ಮಠದ ಅಧಿಕಾರಿಗಳು ತಬ್ಬಿಬ್ಬಾದರು. ಗೋವಿಂದ ಸ್ವಾಮಿಯವರು ಶ್ರೀ ಗುರುವರ್ಯರ ಮಾನಸಿಕ ಸ್ಥಿತಿಯನ್ನು ಪರೀಕ್ಷಿಸುವ ಸಲುವಾಗಿ ಶೃಂಗೇರಿಗೆ ಬರುವುದು ಕೇವಲ ಕೆಲವೇ ಜನಗಳಿಗೆ ಮಾತ್ರ ಗೊತ್ತಿತ್ತು. ಅವರಲ್ಲಿ ಯಾರೂ ಈ ವಿಷಯವನ್ನು ಗುರುಗಳಿಗೆ ತಿಳಿಸಿರಲಿಲ್ಲ. ಗಂಭೀರ ಮುಖಮುದ್ರೆಯುಳ್ಳ ಆ ತೇಜೋಮೂರ್ತಿಯನ್ನು ದರ್ಶಿಸಿದ ಗೋವಿಂದ ಸ್ವಾಮಿ ಈ ಪ್ರಶ್ನೆಯನ್ನು ಕೇಳಿ ವಿಸ್ಮಿತರಾದರು. ಶ್ರೀ ಗುರುಗಳು ಹಸನ್ಮುಖರಾಗಿ ಗೋವಿಂದ ಸ್ವಾಮಿಯವರೊಡನೆ ಸಂಭಾಷಣೆ ನಡೆಸಿದರು. ಆ ಸಂಭಾಷಣೆಯಲ್ಲಿಯೂ ಆ ಬಳಿಕವೂ ಕೆಲವು ದಿನಗಳು ಶೃಂಗೇರಿಯಲ್ಲಿದ್ದು ನಿತ್ಯವೂ ಗುರುದರ್ಶನ ಪಡೆಯುತ್ತಿದ್ದ ಗೋವಿಂದ ಸ್ವಾಮಿಗಳಿಗೆ ಗುರುವರ್ಯರ ನಡವಳಿಕೆಯಲ್ಲಿ ವ್ಯತ್ಯಾಸವಾಗಲಿ, ಮಾತುಕತೆಗಳಾಗಲಿ, ವೈಪರೀತ್ಯವಾಗಲಿ ಕಾಣಲಿಲ್ಲ. ಬುದ್ಧಿ ಭ್ರಮಣೆ ಎಂಬ ಅನೇಕರ ಸಂದೇಹಕ್ಕೆ ಯಾವ ಪುಷ್ಟಿಯೂ ದೊರಕಲಿಲ್ಲ. ಅಲ್ಲಿಯವರೆಗೆ ಧಾರ್ಮಿಕ ವಿಷಯಗಳಲ್ಲಿಯೂ ಆಧ್ಯಾತ್ಮಿಕ ತತ್ವಗಳಲ್ಲಿಯೂ ನಂಬಿಕೆಗಳನ್ನು ಗಳಿಸದಿದ್ದ ಗೋವಿಂದ ಸ್ವಾಮಿಗಳು ಶ್ರೀ ಗುರುಗಳಿಂದ ಪ್ರಭಾವಿತರಾಗಿ ಅವರ ಸನ್ನಿಧಿಯಲ್ಲಿ ಹೊಸ ಬೆಳಕನ್ನು ಕಂಡರು. ಆ ಮೊದಲು ಸಂಸ್ಕೃತವನ್ನೇ ಅರಿಯದಿದ್ದ ಗೋಪಾಲಸ್ವಾಮಿಗಳು ಶ್ರೀ ಗುರುವರ್ಯರ ಉಪದೇಶದಂತೆ ಸಂಸ್ಕೃತವನ್ನು ಮೊದಲಿನಿಂದ ಕಲಿತು ಗೀತೆ ಉಪನಿಷತ್ತುಗಳನ್ನು ಸಂಸ್ಕೃತ ಮೂಲದಲ್ಲಿಯೇ ಓದಿ ಕಲಿಯುವಷ್ಟು ಜ್ಞಾನ ಸಂಪಾದನೆಯನ್ನು ಮಾಡಿದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಯವರ ವಾಣಿಯಲ್ಲಿ ಹೊಸ ಬೆಳಕನ್ನು ಕಂಡ ಅವರು ತಮ್ಮ ವೈಜ್ಞಾನಿಕ ಮನೋವೃತ್ತಿಗೆ ಕೊರತೆಯಾಗಿದ್ದ ಆಧ್ಯಾತ್ಮಿಕ ಬೆಳಕನ್ನು ಕಂಡರು. ಶ್ರೀ ಗುರುಗಳಿಂದ ಆಶೀರ್ವಾದ ಅನುಗ್ರಹಗಳನ್ನು ಪಡೆದು ಹಿಂತಿರುಗಿದ ಅವರು ತಮ್ಮ ವರದಿಯನ್ನು ಕೂಲಂಕುಷವಾಗಿ ತಯಾರಿಸಿ ಶ್ರೀಮನ್ ಮಹಾರಾಜರಿಗೆ ಒಪ್ಪಿಸಿದರು. ಶ್ರೀ ಗುರುವರ್ಯರಲ್ಲಿ ಬುದ್ಧಿಭ್ರಮಣೆ ಎಂದು ಹೇಳಬಹುದಾದ ಯಾವ ಚಿಹ್ನೆಯೂ ಇಲ್ಲವೆಂದು ಮತ್ತು ಗುರುವರ್ಯರ ಮನಸ್ಥಿತಿಯು ವೈಜ್ಞಾನಿಕ ಸಾಧನೆಗಳ ಅಳತೆಗೂ ಸಿಲುಕದೆಂದು ವರದಿ ಮಾಡಿದರು. ಶ್ರೀ ಗುರುಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಪರೀಕ್ಷಿಸಲೆಂದೇ ಬಂದಿದ್ದ ಮತ್ತೊಬ್ಬ ವೈದ್ಯರು ಸುಮಾರು 15 ದಿನಗಳ ಕಾಲ ಶೃಂಗೇರಿಯಲ್ಲಿ ಇದ್ದರು. ನಿತ್ಯವೂ ಗುರುಗಳ ದರ್ಶನವನ್ನು ಪಡೆಯುತ್ತಿದ್ದು ಶ್ರೀ ಗುರುವರ್ಯರನ್ನು ಪರೀಕ್ಷಿಸಲು ಇನ್ನೂ ಸಾಧ್ಯವಾಗಲಿಲ್ಲವೆಂದು ಮತ್ತೆ ಅವರಲ್ಲಿ ಯಾವ ವ್ಯತ್ಯಾಸವೂ ಕಾಣಿಸುತ್ತಿಲ್ಲವೆಂದು ಗುರುಗಳ ಆರೋಗ್ಯ ತಪಾಸಣೆಗಾಗಿ ತಮ್ಮನ್ನು ಕಳುಹಿಸಿದ್ದ ತಮ್ಮ ಮಿತ್ರ ವೃಂದದವರಿಗೆ ನಿತ್ಯವೂ ತಮ್ಮ ವರದಿಯನ್ನು ಕಳುಹಿಸುತ್ತಿದ್ದರು. ಎಷ್ಟು ದಿನ ಕಾದರೂ ಪರೀಕ್ಷಿಸುವ ಅವಕಾಶವೇ ಸಿಕ್ಕದಿದ್ದಲ್ಲಿ ಏನು ಮಾಡುವುದು? ವೃತ್ತಿಯಲ್ಲಿ ವೈದ್ಯರಾದವರು ವೃತ್ತಿಯನ್ನು ಎಷ್ಟು ದಿನ ಬಿಟ್ಟಿರಲು ಸಾಧ್ಯ? ಊರಿಗೆ ಹಿಂತಿರುಗುವ ಸಂಕಲ್ಪ ಮಾಡಿ ಗುರುಗಳಲ್ಲಿ ನಿವೇದಿಸಿದರು. ಅಪ್ಪಣೆಯಾದರೆ ನಾನು ನಾಳೆ ಮರುಪ್ರಯಾಣ ಮಾಡುತ್ತೇನೆ. ಶ್ರೀ ಗುರುವರ್ಯರು ಹಸನ್ಮುಖದಿಂದ ಏಕೆ ತಾವು ಬಂದ ಕೆಲಸವಾಯಿತೇ ಎಂದು ಕೇಳಿದರು. ವೈದ್ಯರು ಏನೆಂದು ಉತ್ತರ ಕೊಟ್ಟಾರು? ಆಯಿತೆಂದರೆ ಸುಳ್ಳು ಹೇಳಿದಂತಾಗುತ್ತದೆ, ಆಗಲಿಲ್ಲವೆಂದರೆ ಕೆಲಸವಾಗದೆ ಏಕೆ ಹೊರಡುತ್ತೀರೆಂದು ಗುರುವರ್ಯರು ಕೇಳಬಹುದು. ಸ್ವಲ್ಪ ಯೋಚಿಸಿದ ವೈದ್ಯರು, ಊರಿನಲ್ಲಿ ತುಂಬಾ ಕೆಲಸ ನಿಂತು ಹೋಗಿದೆ, ಅದಕ್ಕಾಗಿ ಪ್ರಯಾಣ ಮಾಡಲೇಬೇಕಾಗಿದೆ, ಮಹಾ ಸನ್ನಿಧಾನವು ಆಶೀರ್ವದಿಸಿ ಕಳಿಸಿಕೊಡಬೇಕು ಎಂದು ನಮ್ರರಾಗಿ ನುಡಿದರು. ಶ್ರೀ ಶ್ರೀಗಳವರು ವೈದ್ಯರಿಗೆ ಪ್ರಯಾಣ ಮಾಡಲು ಅನುಮತಿಯಿತ್ತು ಫಲ ಮಂತ್ರಾಕ್ಷತೆಯನ್ನು ಅನುಗ್ರಹಿಸಿದರು. ವೈದ್ಯರು ಸಾಷ್ಟಾಂಗವೆರಗಿ ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಶ್ರೀ ಶ್ರೀಗಳವರು ತಮ್ಮ ತಾಯಿಯವರು ಆರೋಗ್ಯವಾಗಿದ್ದಾರೆಯೇ ಎಂದು ಪ್ರಶ್ನಿಸಿದರು. ವೈದ್ಯರು ಆ ಪ್ರಶ್ನೆಯನ್ನು ಕೇಳಿ ಆವಾಕ್ಕಾದರು. ಏಕೆಂದರೆ ಬಹಳ ದಿನಗಳ ಹಿಂದೆ ವೈದ್ಯರ ತಾಯಿಗೆ ಹೊಟ್ಟೆ ನೋವು ಬಂದು ಬಹಳ ನರಳಿದ್ದರು. ಯಾವುದೇ ಅನೇಕ ವೈದ್ಯರು ಪರೀಕ್ಷಿಸಿ ಔಷಧಿಗಳನ್ನು ಕೊಟ್ಟಿದ್ದರೂ ಸಹ ಆಕೆಯ ಹೊಟ್ಟೆಯ ನೋವು ಗುಣವಾಗಿರಲಿಲ್ಲ. ಸ್ವತಃ ಮಗನೇ ವೈದ್ಯನಾಗಿದ್ದರೂ ಏನೂ ಮಾಡಲಾಗದೆ ಪರಿತಪಿಸುತ್ತಿದ್ದರು. ಆಗ ಆ ತಾಯಿಯೇ ತನ್ನ ಮಗನನ್ನು ಕರೆದು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರಲ್ಲಿ ತನ್ನ ರೋಗದ ವಿಷಯವಾಗಿ ಅರಿಕೆ ಮಾಡಿಕೊಂಡು ಅವರಿಂದ ಪ್ರಸಾದವನ್ನು ತರುವಂತೆ ಕಳಿಸಿದ್ದರು. ಅದೇ ಪ್ರಕಾರ ಡಾಕ್ಟರರು ಗುರುಗಳ ಬಳಿ ತಮ್ಮ ತಾಯಿಯ ರೋಗದ ವಿಷಯವನ್ನು ತಿಳಿಸಿ ಆಶೀರ್ವಾದ ಪೂರ್ವಕವಾದ ಭಸ್ಮವನ್ನು ಪಡೆದುಕೊಂಡು ತಮ್ಮ ತಾಯಿಗೆ ನೀಡಿದ್ದರು. ಇದನ್ನು ಭಕ್ತಿಯಿಂದ ಸೇವಿಸಿದ ವೈದ್ಯರ ತಾಯಿ ಉದರ ಬೇನೆಯಿಂದ ಮುಕ್ತರಾಗಿ ಸಂಪೂರ್ಣ ಆರೋಗ್ಯವಂತರಾಗಿದ್ದರು. ಶ್ರೀ ಶ್ರೀಗಳವರು ತಮ್ಮ ತಾಯಿಯ ಆರೋಗ್ಯವನ್ನು ಕೇಳಿದೊಡನೆಯೇ ಡಾಕ್ಟರಿಗೆ ಮಿಂಚು ಹೊಳೆದಂತಾಯಿತು. ತಮ್ಮ ತಾಯಿಯ ಹೊಟ್ಟೆಯ ನೋವಿಗೆ ಔಷಧಿ ಕೊಡಲಾರದ ತಾನು ಶ್ರೀ ಗುರುವರ್ಯರ ಆರೋಗ್ಯವನ್ನು ಪರೀಕ್ಷಿಸಲು ಮತ್ತು ಗುಣಪಡಿಸಲು ಬಂದದ್ದು ಎಂತಹ ಮೂರ್ಖತನ ಎಂದುಕೊಂಡರು. ನಂತರ ಗುರುಗಳಿಗೆ ಪ್ರಣಾಮ ಮಾಡಿ ಪ್ರಯಾಣ ಮಾಡಿದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ದರ್ಶನ ಮಾತ್ರದಿಂದಲೇ ಅನೇಕರಿಗೆ ತಮ್ಮ ಸಂಕಷ್ಟಗಳು ಪರಿಹಾರವಾಗುತ್ತಿದ್ದವು. ಅವರು ಅಂತರ್ಮುಖಿಗಳಾಗಿದ್ದು ಒಮ್ಮೊಮ್ಮೆ ಸಂದರ್ಶನ ಕೊಡುತ್ತಿದ್ದಾಗ ಅದಕ್ಕಾಗಿಯೇ ಕಾದಿರುತ್ತಿದ್ದ ಶಿಷ್ಯರಿಗೆ ಗುರುವರ್ಯರ ಕೇವಲ ಒಂದು ಮಂದಹಾಸ ಸಾಕಾಗಿತ್ತು ಅನಂತ ತೃಪ್ತಿಯನ್ನು ಶಾಂತಿಯನ್ನೂ ನೀಡಲು. ಅವರ ಈ ಮೌನವು ಪ್ರವಚನಕ್ಕಿಂತಲೂ ಹೆಚ್ಚು ಅರ್ಥಗರ್ಭಿತವಾಗಿರುತ್ತಿತ್ತು. ಸಾಧನೆ ಮತ್ತು ತಪಸ್ಸಿನಿಂದ ಅವರ ಶರೀರವು ಪ್ರಭಾವಳಿಯಂತೆ ಕಂಗೊಳಿಸುತ್ತಿತ್ತು. ಗುರುಗಳು ತಮ್ಮ ಬಳಿ ಬಂದವರ ಅಭಿಪ್ರಾಯವನ್ನು ಖಂಡಿಸುವುದಾಗಲಿ ವಿರೋಧಿಸುವುದಾಗಲಿ ಮಾಡುತ್ತಿರಲಿಲ್ಲ. ಅದರ ಬದಲಾಗಿ ಅವರಲ್ಲಿರುವ ಯಾವುದಾದರೂ ಒಳ್ಳೆಯ ಗುಣವನ್ನು ಗುರುತಿಸಿ ಅದನ್ನು ಬೆಳೆಸಿಕೊಳ್ಳಲು ಪ್ರೋತ್ಸಾಹಿಸುತ್ತಿದ್ದರು. ಗುರುವರ್ಯರನ್ನು ಕೆಲವೇ ನಿಮಿಷಗಳು ಭೇಟಿ ಮಾಡಿದರೂ ಅವರ ಆಶೀರ್ವಾದದಿಂದ ಸಾಕಷ್ಟು ಉತ್ಸಾಹಿಗಳಾಗುತ್ತಿದ್ದರು. ತಮ್ಮಲ್ಲಿ ವಿದ್ಯಾರ್ಜನೆಗೆ ಮತ್ತು ಜ್ಞಾನಾರ್ಜನೆಗೆ ಬಂದವರನ್ನು ಗುರುಗಳು ಪರಮ ವಿಶ್ವಾಸದಿಂದ ಕಾಣುತ್ತಿದ್ದರು. ಪ್ರಾಮಾಣಿಕರಾದ ವಿದ್ಯಾರ್ಥಿಗಳಿಗೆ ತಾವೇ ಬ್ರಹ್ಮಸೂತ್ರ ಭಾಷ್ಯ ಪಾಠವನ್ನು, ವೇದಾಂತದ ಗಹನವಾದ ಭಾಗಗಳನ್ನು ಬೋಧಿಸುತ್ತಿದ್ದರು. ಪಾಠದ ಯಾವುದಾದರೂ ಭಾಗವು ಅರ್ಥವಾಗಲಿಲ್ಲವೆಂದರೆ ಶಿಷ್ಯನಿಗೆ ಆ ಪಾಠವನ್ನು ಮತ್ತೊಮ್ಮೆ ಉಚ್ಚಸ್ವರದಲ್ಲಿ ಓದುವಂತೆ ಹೇಳುತ್ತಿದ್ದರು. ತಾನು ಓದುತ್ತಿರುವ ಭಾಗ ಪೂರ್ಣವಾಗುವ ಮೊದಲೇ ಅದರ ಅರ್ಥ ಆತನಿಗೆ ಹೃದಯವಾಗಿ ಬಿಡುತ್ತಿತ್ತು. ಅವರ ಪರಮ ಶಿಷ್ಯರಾಗಿ ಅವರಿಂದ ಉಪದೇಶವನ್ನು ಪಡೆದವರಲ್ಲಿ ಎಲ್ಲ ಧರ್ಮ, ಜಾತಿಯ ಎಲ್ಲ ವರ್ಗದವರು ಅನೇಕರಿದ್ದರು. ಪ್ರತಿ ವ್ಯಕ್ತಿಯು ಅವನು ಯಾವ ಯಾವ ಮತದಲ್ಲಿ ಜನಿಸಿರುವನೋ ಆ ಮತದಲ್ಲೇ ಗುರಿಯನ್ನನುಸರಿಸುವಂತೆ ಮಾರ್ಗದರ್ಶನ ಮಾಡುವುದು ಗುರುವರ್ಯರ ವೈಶಿಷ್ಟ್ಯವಾಗಿತ್ತು. ಅನ್ಯಮತೀಯರೂ ಸಹ ಆಚಾರ್ಯರಿಂದ ಸಲಹೆ ಸಹಾಯಗಳನ್ನು ಪಡೆದು ತಮ್ಮ ತಮ್ಮ ಮತಗಳಲ್ಲಿಯೇ ಹೆಚ್ಚಿನ ಆಸಕ್ತಿ ವಹಿಸಿ ಸಾಧನೆ ಮಾಡುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರು ಅಂತರ್ಮುಖಿಗಳಾಗಿದ್ದಾಗಲಂತೂ ಯಾರಿಗಾದರೂ ದರ್ಶನ ಲಾಭವಾಗುವುದೇ ಅಪರೂಪವಾಗಿತ್ತು. ಬಹಿರ್ಮುಖಿಗಳಾಗಿದ್ದಾಗಲೂ ಸಹ ಒಮ್ಮೊಮ್ಮೆ ಯಾರಾದರೂ ಬಂದರೆ ದರ್ಶನ ಸಿಗುತ್ತಿರಲಿಲ್ಲ. ಇದರಿಂದ ಬಂದವರು ನಿರಾಸೆಯಿಂದಲೂ ದುಃಖದಿಂದಲೂ ಹಿಂತಿರುಗಿ ಹೋಗುತ್ತಿದ್ದರು. ಅವರಲ್ಲಿ ಬರುತ್ತಿದ್ದವರಲ್ಲಿ ಕಷ್ಟದಲ್ಲಿರುವವರು, ಪ್ರಾಪಂಚಿಕ ವಿಷಯಗಳಲ್ಲಿ ಅನುಗ್ರಹ ಬಯಸುತ್ತಿದ್ದವರು, ಆಧ್ಯಾತ್ಮ ವಿಷಯಗಳಲ್ಲಿ ಮಾರ್ಗದರ್ಶನಕ್ಕಾಗಿ ಬಂದವರು, ಸಂದೇಹ ನಿವೃತ್ತಿಗಾಗಿ ಬಂದವರು, ಹೀಗೆ ಅನೇಕರಿರುತ್ತಿದ್ದರು. ಅವರೆಲ್ಲರನ್ನೂ ಸಹ ಆತ್ಮೀಯತೆಯಿಂದ ಮಾತನಾಡಿಸಿ ದೈವ ಕೃಪೆ ಅವರೆಲ್ಲರಿಗೂ ಉಂಟಾಗುವಂತೆ ಆಶೀರ್ವದಿಸುತ್ತಿದ್ದರು. ಮೊದಲಿನಿಂದಲೂ ಗುರುವರ್ಯರು ಏಕಾಂತ ಪ್ರಿಯರಾಗಿದ್ದರು. ಏಕಾಂತವಾಗಿರುವುದರಿಂದ ಅವರು ಹೆಚ್ಚು ತಪೋಮಗ್ನರಾಗಿರಲು ಸಾಧ್ಯವಾಗಿದ್ದು, ಜನರಿಂದ ದೂರ ಸರಿಯಲು ಇನ್ನೂ ಒಂದು ಕಾರಣವಿತ್ತು. ಸೋಗು, ಡಂಭಾಚಾರಣೆ, ವ್ಯರ್ಥ ಮಾತು, ಟೀಕೆ ಮುಂತಾದವುಗಳು ಅವರಿಗೆ ಸರಿ ಬೀಳುತ್ತಿರಲಿಲ್ಲ. ಕೇವಲ ಕುತೂಹಲಕ್ಕಾಗಿ ತಮ್ಮನ್ನು ಕಾಣಬಂದವರಿಗೂ ಅಥವಾ ತಮ್ಮ ಹೆಗ್ಗಳಿಕೆಯನ್ನು ಪ್ರದರ್ಶನ ಮಾಡಲು ಬಂದವರಿಗೂ ಅವರು ಭೇಟಿಯನ್ನೇ ನೀಡುತ್ತಿರಲಿಲ್ಲ. ಆದರೆ ನಿಜವಾಗಿಯೂ ದರ್ಶನ ಬಯಸಿದವರಿಗೆ, ನಿಷ್ಕಪಟಿಗಳಿಗೆ ಮತ್ತು ಆಧ್ಯಾತ್ಮಿಕ ಸಲಹೆಗಳ ಅಗತ್ಯವಿರುವವರಿಗೆ ಹೇಗಾದರೂ ಅವರ ದರ್ಶನ ಲಭ್ಯವಾಗುತ್ತಿತ್ತು. ಆಪ್ತವರ್ಗದಲ್ಲಿದ್ದು ಸೇವೆಯಲ್ಲಿದ್ದವರ್ಯಾರಾದರೂ ಗುರುಗಳಲ್ಲಿ ತಮ್ಮ ದರ್ಶನವನ್ನು ಬಯಸಿ ಬಂದವರು ಖಿನ್ನರಾಗಿ ಹಿಂತಿರುಗುತ್ತಿದ್ದಾರೆ. ತಮ್ಮ ಕೃಪಾಶೀರ್ವಾದ ಉಪದೇಶಗಳನ್ನು ಪಡೆಯಬೇಕೆಂದು ಬಂದವರು ನಿರಾಶರಾಗಿ ಹಿಂತಿರುಗುತ್ತಿದ್ದರು. ದರ್ಶನವು ಸುಗಮವಾದಲ್ಲಿ ಎಲ್ಲರಿಗೂ ಸಂತೋಷವಾಗುತ್ತದೆ ಎಂದು ವಿನಂತಿ ಮಾಡಿಕೊಂಡರೆ ನನ್ನನ್ನು ಕಾಣಬೇಕೆಂದು ಬರುವವರಿಗೆ ಕೇವಲ ನನ್ನನ್ನು ನೋಡುವ ಕುತೂಹಲವೋ ಅಥವಾ ಯಾವ ಪ್ರಯೋಜನಕ್ಕೂ ಬಾರದ ವಿಷಯಗಳ ಪ್ರಸ್ತಾಪವೋ ವಿನ ಬೇರೆ ಏನೂ ಇರದು. ಇಂತಹವರಿಗೆ ಭೇಟಿ ಕೊಡುವುದರಿಂದ ಪ್ರಯೋಜನವೇನು ಎಂದು ಕೇಳುತ್ತಿದ್ದರು. ಇರಬಹುದು, ಆದರೆ ತಮ್ಮಿಂದ ನಿಜವಾಗಿಯೂ ಮಾರ್ಗದರ್ಶನ ಬಯಸುವವರು ಇರುತ್ತಾರಲ್ಲವೇ? ನಮ್ಮಿಂದ ಅವರು ಬಯಸುವ ಸಹಾಯ ವೈದ್ಯನ ಕೆಲಸವೋ ಮಾಂತ್ರಿಕನ ಕೆಲಸವೋ ತಾನೆ. ಆಧ್ಯಾತ್ಮಿಕ ವಿಷಯದಲ್ಲಿ ಮಾರ್ಗದರ್ಶನ ಬೇಕಾದವರು ಇರುತ್ತಾರಲ್ಲವೇ? ಪ್ರಾಮಾಣಿಕವಾಗಿ ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಇರುವವರು ಹೇಗಾದರೂ ನಮ್ಮನ್ನು ಕಂಡೇ ಕಾಣುವರು, ನಮ್ಮ ಭೇಟಿಯನ್ನು ಪಡೆದೇ ಪಡೆಯುತ್ತಾರೆ ಎನ್ನುತ್ತಿದ್ದರು ಗುರುವರ್ಯರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರು ಸಂಚಾರದಿಂದ ಹಿಂತಿರುಗಿ ಬಂದ ಬಳಿಕ ಹೆಚ್ಚೆಚ್ಚು ಏಕಾಂತವಾಸಿಗಳಾಗುತ್ತಾ ಬಂದರು. ಅವರ ತಪಶ್ಚರ್ಯ ಹೆಚ್ಚೆಚ್ಚು ಕಠಿಣವೂ ಉಗ್ರವೂ ಆಗುತ್ತಾ ಬಂದಿತು. ಅವರು ತಪೋನಿರತರಾದಂತೆಲ್ಲ ಜನವೃಂದದಿಂದ ದೂರವಾಗುತ್ತಾ ಬಂದರು, ಅಂತರ್ಮುಖಿಗಳಾಗುತ್ತಾ ಬಂದರು. ಮಠದ ಲೌಕಿಕ ವ್ಯವಹಾರಗಳಲ್ಲಿ ಸಲಹೆ, ತಿಳುವಳಿಕೆ, ಮಾರ್ಗದರ್ಶನ ಕೊಡುವುದನ್ನು ನಿಲ್ಲಿಸಿಬಿಟ್ಟರು. ಪ್ರಾಪಂಚಿಕ ವಿಷಯಗಳಲ್ಲಿ ಸಂಪೂರ್ಣ ನಿರಾಸಕ್ತರಾಗಿ ಬಿಟ್ಟರು. ಅವರ ಏಕಾಂತ ಪ್ರಿಯತೆ ಎಷ್ಟಿತ್ತೆಂದರೆ ನವರಾತ್ರಿಯ ಸಂದರ್ಭದಲ್ಲಿ ಶಾರದಾಂಬೆಯ ದರ್ಶನಕ್ಕೆ ಯಾವ ಜನಜಂಗುಳಿಯೂ ಇರದ ಸಮಯವನ್ನು ನೋಡಿ ರಾತ್ರಿ 11 ಗಂಟೆಯ ನಂತರ ಬರುತ್ತಿದ್ದರು. ಆದರೂ ಮಠದ ವಿದ್ಯಾರ್ಥಿಗಳು ಕದ್ದು ಮುಚ್ಚಿ ಮರೆಯಲ್ಲಿ ನಿಂತು ಗುರುಗಳ ದರ್ಶನ ಪಡೆಯುತ್ತಿದ್ದರು. ಗುರುಗಳು ಹೀಗೆಯೇ ಸದಾಕಾಲವೂ ಇದ್ದು ಬಿಟ್ಟರೆ ಮಠದ ಆಡಳಿತದಲ್ಲಿ ಸೂಕ್ತ ನಿರ್ದೇಶನ ನೀಡುವವರಾರು ಎಂದು ಮಠದ ಕಾರ್ಯಭಾರಿಗಳಿಗೆ ಚಿಂತೆಯಾಯಿತು. ಗುರುವರ್ಯರು ಬಹಿರ್ಮುಖರಾಗಿದ್ದು ತಮ್ಮ ದೈನಂದಿನ ಅನುಷ್ಠಾನಗಳಲ್ಲಿ ನಿರತರಾಗಿದ್ದಾಗ ಈ ಯೋಚನೆಯನ್ನು ಶಿಷ್ಯರು ನಮ್ರವಾಗಿ ಭಿನ್ನವಿಸಿಕೊಂಡರು. ಈ ವಿಷಯವಾಗಿ ಮೊದಲೇ ತೀರ್ಮಾನ ಮಾಡಿಕೊಂಡಿದ್ದಂತೆ ಗುರುಗಳು ತಾವು ಶಿಷ್ಯ ಪರಿಗ್ರಹ ಮಾಡುವುದಾಗಿ ತಿಳಿಸಿ ಯೋಗ್ಯ ವಟುವನ್ನು ಆರಿಸುವಂತೆ ಮಠದ ಕಾರ್ಯಭಾರಿಗಳಿಗೆ ಆಣತಿ ಇತ್ತರು. ಶ್ರೀ ಗುರುಗಳ ಆಣತಿಯಂತೆ ಶ್ರೀ ಶ್ರೀನಿವಾಸ ಎಂಬ ಬಾಲಕನನ್ನು ಶೃಂಗೇರಿಗೆ ಕರೆಯಿಸಿಕೊಂಡು ಅಲ್ಲಿಯೇ ಅವನಿಗೆ ಉಪನಯನವನ್ನು ನೆರವೇರಿಸಿದರು. ಪ್ರೌಢವಿದ್ಯೆ ಮತ್ತು ಶಾಸ್ತ್ರಗಳಲ್ಲಿ ತರಬೇತಿ ಕೊಡಲು ಆರಂಭಿಸಿದರು. ಶ್ರೀನಿವಾಸರು 1931ನೇ ಮೇ 22ರಲ್ಲಿ ಶ್ರೀ ಅಭಿನವ ವಿದ್ಯಾತೀರ್ಥರೆಂಬ ಅಭಿಧಾನದಿಂದ ಆಶ್ರಮ ಪ್ರವೇಶಿಸಿದರು.
ಇಲ್ಲಿಗೆ ಎರಡನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.